ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲ ಚೆನ್ನಾಗಿದ್ದೀರಾ? ಸ್ವಲ್ಪ ಲೇಟ್ ಆಯ್ತು ಅನ್ಕೋತೀನಿ. ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಒಂದು ಕುಟುಂಬ ಬಂದಿದೆ ಅಂತಲೇ ಹೇಳ್ಬೋದು. ಬಹಳ ತುಂಬಿದ ಕುಟುಂಬ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡಿ ನಿಮ್ಗಳ ಆಶೀರ್ವಾದ ಪಡಿಬೇಕು ಅಂತ ಬಂದಿದ್ದಾರೆ. ವಿಶೇಷ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಅವರ ತಂದೆಯವರ ಪುಣ್ಯ ಸ್ಮರಣೆ 11ನೇ ವರ್ಷದ್ದು, ಲಕ್ಷ್ಮಯ್ಯ ಅಂತ ಅವ್ರ ಹೆಸರು. ಸೊ ಅವರ ಒಂದು ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಮುಖ್ಯವಾಗಿ ಲಕ್ಷ್ಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಆಶೀರ್ವಾದ ಇವರ ಕುಟುಂಬದ ಮೇಲಿರ್ಲಿ, ಭಗವಂತ ಒಳ್ಳೇದು ಮಾಡಲಿ. ಅವ್ರಿಗೆ ಇನ್ನೊಂದು ಜನ್ಮ ಅಂತ ಇದ್ರೆ ಇವರ ಕುಟುಂಬದಲ್ಲೇ ಮತ್ತೆ ಹುಟ್ಟಿ ಬರಲಿ ಅಂತ ನಾನು ಕೇಳ್ಕೊತೀನಿ.
ಖಂಡಿತ.
ಅವರು 11 ವರ್ಷ ಆಗಿದ್ರು ಕೂಡ ಅವ್ರನ್ನ ಮರ್ತಿಲ್ಲ ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಬೇಕು ಅವರು ಈ ಕುಟುಂಬದಲ್ಲಿ ಎಷ್ಟು ಜವಾಬ್ದಾರಿನ ತಗೊಂಡಿದ್ರು ಅಂತ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ತೀರೋಗಿದ್ದು 6 ತಿಂಗಳಿಗೆ ವರ್ಷಕ್ಕೇನೆ ಅವ್ನು ಯಾರಂತಾನೆ ಗೊತ್ತಿಲ್ಲ ಅನ್ನೋ ಲೆಕ್ಕದಲ್ಲಿ ಮರ್ತೋಗಂತ ಜನಗಳ ಮಧ್ಯದಲ್ಲಿ ಅವ್ರು 11 ವರ್ಷ ಆಗಿದೆ, ಆದ್ರೂ ಕೂಡ ಅವ್ರ ಹೆಸರಲ್ಲಿ ಒಂದು ಪುಣ್ಯದ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ. ಅವ್ರ ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ಲೋ ಒಂದ್ ಕಡೆ ಅವರು ಕೂಡ ಇಲ್ಲಿ ಕೂತ್ಕೊಂಡು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ನಮ್ಮ ಆಶ್ರಮ ನಮ್ಮ ಆಶ್ರಮನೇ ನೋಡಿ, ನಿಮ್ಮ ಆಶ್ರಮ ಅಂದ್ರೆ ಇದು ನಮ್ದು ಅಂತ ಬಂದ್ಬಿಡ್ತು ಅದೇ. ಯಾಕಂದ್ರೆ ನಾವು ಎಷ್ಟೊಂದ್ ಜನಕ್ಕೆ ಹೊರಗಡೆ ಜನಕ್ಕೆ ಅವಶ್ಯಕತೆ ಇಲ್ದಿರೋರಿಗೆಲ್ಲ ಊಟ ಹಾಕಿರ್ತೀವಿ, ಗೊತ್ತಿರಲ್ಲ.
ಹೌದೌದು
ನಾವ್ ಅನ್ಕೊಂಡಿದ್ದು ನಮ್ಮ ಮನೆಯವರು ಎಲ್ಲ ಒಂದ್ ಸೆಲೆಬ್ರೇಟ್ ಯಾಕೆ ಮಾಡಬಾರ್ದು 11th year, ಅದೇನೋ ಅನಿಸ್ತು, ಬೇಡ ನಾನು ಯಾಕೆ ಹೊರಗಡೆ ಯಾರಿಗಾರು ಮಾಡಬಾರ್ದು.
ಹೌದು
ಅದ್ ನಾವಿಲ್ಲಿ ನಮ್ಮ ಮನೆಯವ್ರು ಮಾತ್ರ ಒಂದು 30 ಮೆಂಬರ್ಸ್ ಇದ್ದೀವಿ. ನಾವು ತಿನ್ನೋದ್ರಲ್ಲಿ ಅದೇನು ಸುಖ ಕಂಡಿರ್ತೀವಿ, ಮಾಮೂಲಿ ತಿನ್ನೋದೇ.
ಹೌದು
ಸೊ ಅದು ಹೊರಗಡೆ ಅವ್ರಿಗೆ ನಾವು ಅದು ಕೊಟ್ಟಾಗ ಆ ವೈಬ್ರೇಷನ್ನೇ ಬೇರೆ, ಆ ಪ್ರೀತಿನೇ ಬೇರೆ.
ಹೌದು ಹೌದು
ನಾವೇ ತಿನ್ನೋ ಬದಲು ಹೊರಗಡೆಯವ್ರ ಜೊತೆ ನಾವು ಬೆರಿಬೇಕು. ಅವ್ರ ಅಟ್ಲೀಸ್ಟ್ ಒಂದು ಸಣ್ಣದೊಂದು ಅಳಿಲ್ ಸೇವೆ, ಒಂದೊತ್ತು ಊಟ ಕೊಟ್ರೆ ಒಂದು ಸಣ್ಣ ಅಳಿಲ್ ಸೇವೆ, ಇನ್ನೇನು ನಾವೇನು ದೊಡ್ಡ ಬೆಟ್ಟ ಏನು ನಾವು ಮಾಡಲ್ಲ.
ಹೌದು ಹೌದು
ಆ ಒಂದು ದಿನ ತೃಪ್ತಿ. ಯಾಕಂದ್ರೆ ನಮ್ಮ ತಂದೆ ಹೇಳೋರು ಅನ್ನಕ್ಕೆ ಬಹಳ ಮುಖ್ಯ ಕೊಡುವಂಥವ್ರು. ಒಂದು ಇಷ್ಟೇ ಇಷ್ಟು ಅನ್ನ ಮಿಕ್ಕಿದ್ರು ಅದು ಬೆಳವಣಿಗೆಯಿಂದ ಹೇಳ್ಕೊಡೋರು ನಮಗೆ.
ಪ್ರಾಮುಖ್ಯತೆ ಕೊಡೋದು.
ನಮ್ದು ಒಂಥರ ದೊಡ್ಡ ಕುಟುಂಬ ಮಾಡಿ ಹೋದಂಥವ್ರ ತಂದೆ. ಸೊ ಅವ್ರ ಹೆಸರಲ್ಲಿ ಇವತ್ತು ಇಷ್ಟು ಜನಕ್ಕೆ ನಾನು ಒಂದು ಪುಟ್ಟು ಅಳಿಲ್ ಸೇವೆ, ಸಹಾಯ ಅಂತಾನು ಹೇಳಲ್ಲ, ಇದು ನಿಮಗೆ ಭಗವಂತ ಕೊಟ್ಟಿರುವಂಥ ಆಪರ್ಚುನಿಟಿ, ನನಗೆ ಕೊಡಬೇಕು ಅಂತ ದೇವರು ಕಳ್ಸಿರುವಂಥದ್ದು. ನಾವು ಬರೀ ಊಟ ಅನ್ಕೊಂಡು ಆಮೇಲೆ ನಾನು ಇದನ್ನ ಏನು ನಿಮ್ಗೆ ಹೇಳೇ ಇಲ್ಲ ಅಲ್ಲ.
ಹೌದು ಹೌದು ಹೌದು
ಸೊ 140 ಜನ ಎಲ್ರಿಗೂ ಬೆಡ್ಶೀಟ್ ಅಂತ ಅನ್ಕೊಂಡು, ಸೊ ಬೆಡ್ಶೀಟ್ ಅನ್ಕೆ ಒಂದು ಏನೋ ಒಂದು ಬಿಸ್ಕೆಟ್ ಸಣ್ಣ ಕೊಟ್ರೆ ಒಂದಿನ ಇಟ್ಕೊಂಡು ತಿನ್ಬೋದು.
ಹೌದು.
ಸೊ ಹಂಗ ಅನ್ಕೊಂಡು ಶಾರ್ಟ್ ಪೀರಿಯಡ್ ಅಲ್ಲಿ ನಮ್ ಕೈಲಿ ಆಗೋದನ್ನ ನಾವೇನೋ ಒಂದು ಮಾಡ್ಬೇಕು.
Thank you, Thank you ಅಮ್ಮ, thank you.
ಈಗ ನಾವೇ ಏನೋ ತಿಂದು ಮಾಡೋ ಬದಲು, ಈಗ ತುಂಬಾ ಜನ ಗೊತ್ತಿರುತ್ತೆ, ನಾವು ಎಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಿದ್ರು ಏನೋ ಒಂದು ಕೊರತೆ ಹೇಳ್ತಾರೆ.
ಹೌದು, ಹೇಳಿ.
ಈ ತರ ಹೊಟ್ಟೆ ತುಂಬ ಊಟ ಹಾಕ್ಬಿಟ್ರೆ ಕೊರತೆ ಹೇಳೋದೇ ಇಲ್ಲ. ಅಯ್ಯೋ ಅವ್ರು ಚೆನ್ನಾಗಿರ್ಲಿ ಅಂತಾರೆ.
ಯಾರು ಇಲ್ಲ ಆ ಥರ ಹೇಳೋರು.
ಸೊ ನಮಗೆ ನೀವು ಇಷ್ಟು ಜನದಿಂದ ಬ್ಲೆಸ್ಸಿಂಗ್, ನಿಮ್ಮ ಇಷ್ಟು ಜನದ ನೋಟದಲ್ಲಿ ನಮ್ಮ ತಂದೆನ ನೋಡ್ತೀನಿ.
ಹೌದು,
ಸೊ ನಮ್ಮನ್ನೆಲ್ಲ ತುಂಬಾ ಮುದ್ದಾಗಿ ಸಾಕಿರೋಂಥವ್ರು.
thank you, thank you.
ಹೆಣ್ಮಕ್ಳಂದ್ರೆ ಪ್ರಾಣ ಅವ್ರಿಗೆ, ಅಷ್ಟು ಪ್ರಾಣ, ಅದು ಮರೆಯೋಕ್ಕಾಗೋದೇ ಇಲ್ಲ ಅವ್ರನ್ನ.
ಪ್ರಾಣ ನಮ್ಮಪ್ಪನಿಗೆ.
ಅದು ಒಂಥರ ಸೈನಿಕರು. ಇಷ್ಟಿದೆ ಅಂದ್ರೆ ಅಪ್ಪ BTS driver. ಯಾವಾಗೂ ನನ್ನ ಹಿಂದೆ 50-60 ಜನ ಇರ್ತಾರಮ್ಮ ಅನ್ನೋರು. ಈಗ ಅಪ್ಪರಿಂದ 140 ಜನ ಇದ್ದಾರೆ, 140 ಜನ ಇದ್ದಾರೆ.
Super
ಸೊ
ನೋಡಿ, ಡ್ರೈವರ್ಗಳಿಗೆ ಶಕ್ತಿ ಏನು ಅಂದ್ರೆ, ನೋಡಿ, ಇದೊಂದು ಮಾತು ಅದ್ಭುತ ಇದು.
ಹೌದು
ನೋಡಿ, ಅವರು ಡ್ರೈವಿಂಗ್ ಮಾಡುವಾಗ ನಿಮ್ಮಿಂದ ಯಾರಿದ್ದಾರೆ ಅಂದ್ರೆ ಪ್ಯಾಸೆಂಜರ್ಗಳೇ ದೇವರಿದ್ದಂಗೆ.
ಹೌದು, ಹೇಳೋರು ಯಾವಾಗೂನು.
ಸೊ ಅದ್ಭುತ. ನಾನೊಬ್ಬ
ಇನ್ನೊಂದು ವಿಷಯ ಅಂದರೆ, ನಮ್ಮ ಅಪ್ಪನಿಗೆ 5 ಹೆಣ್ಮಕ್ಳು, ಇವನೊಬ್ಬನೇ ತಮ್ಮ. 5 ಹೆಣ್ಮಕ್ಳ ಕೆಳಗೆ ಅವ್ರ ತಮ್ಮ. ನಮಗೆ ಮಾತಾಡೋಕ್ಕೆ ನಂಗೆ ಮಾತೇ ಬರಲ್ಲ. ಇವತ್ತಿನವರೆಗೂ ನಮ್ಮಪ್ಪ ಬಿಟ್ಟು 10 ವರ್ಷ, 11ನೇ ವರ್ಷ ಬಿತ್ತು. ಎಷ್ಟೋ ಆಶ್ರಮಗಳು ನೋಡ್ದೋ. ನಮ್ಮ ಅಕ್ಕದ ಕೇಳಿದ ಒಂದೇ ಮಾತು, ಅಕ್ಕನ ಹತ್ರ ಇಲ್ಲ ನಾನು ಹೋಗಿ ಆಶ್ರಮಕ್ಕೆ ಹೋಗಲೇಬೇಕು, ಅಲ್ಲಿ ನಮ್ಮ ಅಪ್ಪನ ಒಂದು ಮಹಾತ್ಮನ ಸನ್ನಿಧಿಯಲ್ಲಿ ಇಟ್ಟು ಅಪ್ಪನ ಹಾರಿಸ್ಬೇಕು. ಸರಿ ಅಕ್ಕ ನಾವಿಬ್ಬರು ಡಿಸೈಡ್ ಮಾಡಿದ್ವು. ನಾವು ಹೇಳಿದ್ಮೇಲೆ ಅಕ್ಕ ಹೇಳಿದ್ರೆ ಮುಗೀತು. ಆಮೇಲೆ ತಮ್ಮನ ಕೇಳಿದ್ರು, ಅಕ್ಕ ನೀವು ಹೇಳಿದ್ಮೇಲೆ ಇಬ್ಬರು ಮುಗೀತು. ಇಲ್ಲ ನಾನು ಹೋಗಿ ನೋಡಬೇಕು, ನಮ್ಮಪ್ಪ ಅಲ್ಲಿದ್ದಾರೆ ಅನ್ಸುತ್ತೆ, ನಡಿ ಅಲ್ಲಿ ಹೋಗೋಣ ಅಂತ ಕರ್ಕೊಂಡು ಬಂದು ನಮ್ಮಪ್ಪ 5 ಹೆಣ್ಮಕ್ಳನ್ನ ಗಂಡು ಮಗು ಥರ ಸಾಕಿದ್ರು. ಈ ಒಂದು ಗಂಡು ಮಗುನ ಹೆಣ್ಮಗು ಥರ ಸಾಕಿದ್ರು. ಇವತ್ತಿಗೂ ನಮ್ಮಪ್ಪನ ಬಿಟ್ಟು ಹೋಗೋಕ್ಕಾಗಲ್ಲ. ಇವ್ರು ನನ್ನ ತಾಯಿ, ನಮಗೆ 6 ಮಕ್ಕಳಿಗೂ ಜನ್ಮ ಕೊಟ್ಟ ತಾಯಿಯವರು. ನಮ್ಮಪ್ಪ ಒಂದೊಂದು ಕ್ಷಣ ಒಂದೊಂದು ನಿಮಿಷ ನಮಗೇನು ಹೇಳ್ಕೊಟ್ರು ಅದನ್ನು ಇವತ್ತಿನವರೆಗೂ ನಾವು ಮರೆಯಲ್ಲ, ಅದನ್ನೇ ನಾವು ಪಾಲಿಸ್ತಿದ್ದೀವಿ.
ಪಾಲಿಸ್ತಾ ಬಂದಿದ್ದೀನಿ.
ಇವತ್ತಿನವರೆಗೂ ನಾವು ಹಿಂಗಿದ್ದೀವಿ ಅಂದರೆ ನಮ್ಮಪ್ಪ ಕಲಿಸಿರೋ ಒಂದು ವಿದ್ಯೆ, ಬುದ್ಧಿ, ಧ್ಯಾನನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಇನ್ನೊಂದು ಯೋಗಿ ಸರ್ಗೆ ಬಂದು thank you so much.
ನಾನು ಅಮ್ಮ thanks ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು.
First ನಿಮಗೆ ನಮ್ಮನ್ನು ನಾವು ಹೇಳ್ಕೊಳ್ಳೋದಕ್ಕಿಂತ ಇಷ್ಟು ದೊಡ್ಡ ಸಮಸ್ಯೆನ ನೀವು ಉತ್ಪತ್ತಿ ಮಾಡಿ ಇಷ್ಟು ಜನಕ್ಕೆ ನೀವು ಬಂದು ಮಾರ್ಗದರ್ಶಿ ಆಗಿದ್ದೀರಾ.
ಹರಿಸ್ತಾ ಇದ್ದೀರಲ್ಲ,
ಸೊ ಈ ಸಣ್ಣ ವಯಸ್ಸಲ್ಲಿ, ನಂಗೆ 44 ವಯಸ್ಸು, ನಿಮ್ಗೆ ಇನ್ನೂ ಸಣ್ಣವ್ರು ಇರ್ತೀರಾ ಅನ್ಸುತ್ತೆ.
ನಂಗೆ 18 ವರ್ಷ.
ಹಂಗೆ ಇರ್ಬೇಕು. 18 ಅನ್ಕೊಂಡ್ರೇನೆ ಇನ್ನು ಮಿಕ್ಕಿದ ಅಷ್ಟು ವರ್ಷ ನಾವು ಅಚ್ಚು ಮಾಡೋಕ್ಕಾಗತ್ತೆ. 100 ವರ್ಷ ಆಗೋಯ್ತು ಅಂದ್ರೆ ಅಚ್ಚು ಮಾಡೋಕ್ಕಾಗಲ್ಲ.
ಆ ದೇವ್ರು ನಿಮ್ಗೆ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ.
ಯಾವಾಗೂ ಎವರಿ ಗ್ರೀನ್ ಅನ್ಕೊಂಡ್ರೆ ನಾವು ಯಾವಾಗಾರು ಅದನ್ನ ಅಚ್ಚು ಮಾಡ್ತೀವಿ ಆ ಥರ. ಸೊ ನಿಮ್ಮ ಒಂದು ಇದರಿಂದ ಭಗವಂತ ನಮ್ಮ ಇಷ್ಟು ಜನಕ್ಕೂ ಮಾಡುವಂತ ಒಂದು ಸಣ್ಣ ಆಪರ್ಚುನಿಟಿ, ಇದೊಂದು ಸಣ್ಣ ಅಳಿಲ್ ಸೇವೆ.
Thank you. ನಾವು ನಿಮ್ಗೆ thanks ಹೇಳಬೇಕು.
ಫಸ್ಟು ನಾನು ನಿಮಗೆ thanks, ದೇವ್ರಿಗೂ thanks ಹೇಳಲ್ಲ, ನಿಮ್ಗೆ thanks ಹೇಳ್ತೀನಿ.
ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ನಾನು ನಿಮಗೆ ಹೇಳಬೇಕು,
ಯಾಕಂದ್ರೆ ಭಗವಂತ ಇಲ್ಲಿದ್ದಾನೆ ಅಂತ ನಾವು ಹೋಗಿ ಹುಡುಕಿದ್ರೆ ಸಿಗಲ್ಲ.
ಅಷ್ಟು ಶಕ್ತಿ ಕೊಟ್ಟಿದ್ದಾನೆ,
ಒಬ್ಬ ಪರ್ಸನ್ನ ಉತ್ಪತ್ತಿ ಮಾಡ್ತಾನೆ, ಅವನಿಂದ ಇಷ್ಟು ಸೈನ್ಯ ಇದೆ ಅಂತ ಬೆಳೆಸ್ತಾನೆ. ಅದು ಗ್ರೇಡ್ ಯೋಗಿ ಸರ್ ಅಲ್ವಾ?
ಅದೇ ಇನ್ನೊಂದೇನಂದ್ರೆ, ನೀವು ಪ್ರಪಂಚ ಏನು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ.
ಹಾ,
ಸಿಂಪಲ್ ಆಗಿ ಹೇಳ್ತೀನಿ, ಬರ್ತಾ ಏನು ತಂದಿಲ್ಲ, ಹೋಗ್ತಾ ಏನು ತಗೊಂಡೋಗಲ್ಲ.
ಏನಿಲ್ಲ
ಇದ್ದಿ ನಾವ್ ಏನ್ ಮಾಡಿದೀವಿ ಅನ್ನೋದಷ್ಟೇ. ನೀವ್ ಇರ್ಲಿ ಇಲ್ಲದೆ ಹೋಗ್ಲಿ, ನಿಮ್ ಹೆಸರು ಇರುತ್ತಲ್ಲ, ಅದು ಇಂಪಾರ್ಟೆಂಟ್
ಇರುತ್ತೆ.
ಅಲ್ವಾ?
ಆಗಿರುತ್ತೆ.
ಇವತ್ತು ಲಕ್ಷ್ಮಯ್ಯ ಇಲ್ಲ, ಆದ್ರೆ ಅವ್ರು ಕಟ್ಟಿರುವಂತ ಆಸ್ಥಾನ ಇದೆ.
ಹೌದು,
ಇಲ್ಲ, ನೀವು ಇಲ್ಲೇ ಇದ್ರೂ ಅದು ನಡೆಯುತ್ತೆ, ನಡ್ಸ್ಕೊಂಡು ಹೋಗೋರು ಇರ್ತಾರೆ, ಅದು
ನಾವುಗಳೆಲ್ಲ ಅಲ್ವಾ?
ನಮಗೂ ಅದೇ ಆಸೆ ಅಮ್ಮ.
ಕಂಟಿನ್ಯೂ ಆಗುತ್ತೆ.
ನೋಡಿ, ನಾವು ಇರ್ತೀವಿ ಹೋಗ್ತೀವಿ, ನಾವೊಂದು ಸಂಸ್ಥೆ ಮಾಡಿ ಹೋದ್ರೆ ನಾವಂತೂ ಇರಲ್ಲ. ಈ ಭೂಮಿ ಮೇಲೆ ಒಳ್ಳೆ ಕೆಲಸ ಮಾಡಿದ್ರು ಅಥವಾ ಕೆಟ್ಟ
ಹೌದು.
ಅಷ್ಟೇ
ಕೆಲಸ ಮಾಡಿದ್ರು ಮತ್ತೆ ಹುಡ್ತಾರೆ ಅನ್ನೋ ನಂಬಿಕೆ ನನಗೂ ಇಲ್ಲ.
ಇಲ್ಲ ಇಲ್ಲ.
ಸೊ ಒಳ್ಳೇದು ಮಾಡಿದ್ದಕ್ಕೆ ಇವತ್ತು ಸಿದ್ಧಗಂಗಾ ಶ್ರೀಗಳು ದೇವರಾಗಿದ್ದಾರೆ.
ಹೌದು.
ಅಲ್ಲೊಂದು 116,000 ಜನ ಒನ್ ಟೈಮ್ಗೆ ಟಿಫನ್ ಮಾಡ್ತಾರೆ, ಒನ್ ಟೈಮ್ ಕಾಫಿ ಕುಡಿತಾರೆ, ಒನ್ ಟೈಮ್ ಊಟ ಮಾಡ್ತಾರೆ. ಸೊ ನಮ್ಮ ಕೈಲಿ ಅಷ್ಟಾಗಲ್ಲ, ನಮ್ಮ
ಆ್ಯಕ್ಚುಲಿ ಅವ್ರ ಹತ್ರಕ್ಕೂ ಈ ಮಂತ್ ಎಂಡಿಂಗ್ ಹೋಗ್ತಿದ್ದೀವಿ.
ಅಷ್ಟೇ.
ಕೈಲಾಗಿದ್ದು.
ನಿಮ್ ಕೈಲಿ ಅಷ್ಟಾಗಲ್ಲ, ನಮ್ಗೆ ನಿಮ್ಮಷ್ಟು ಮಾಡಕ್ಕಾಗಲ್ಲ.
ಆಗಲ್ಲ
ನಮ್ ಕೈಲಿ ಏನ್ ಕೆಪಾಸಿಟಿ ಇದೆಯೋ ನಾವ್ ಅಷ್ಟ್ ಮಾಡಿದೀವಿ, ನಿಮ್ ಕೈಲಿ ಏನ್ ಕೆಪಾಸಿಟಿ ಇದೆಯೋ ನೀವು ಮಾಡಿದೀವಿ.
ಅಷ್ಟು
ನೀವು ಏನ್ ತಿಳ್ಕೊಂಡಿದ್ದೀರಾ ಅಷ್ಟೇ, ನಿಮ್ಗಿಂತ ಸ್ವಲ್ಪ ನಾವು ತಿಳ್ಕೊಂಡಿದೀವಿ. ನೀವು ಅವರಷ್ಟು ತಿಳ್ಕೊಂಡಿಲ್ಲ, ನಾವು ನಿಮ್ಮಷ್ಟು ತಿಳ್ಕೊಂಡಿಲ್ಲ. ನಮಗ್ ಗೊತ್ತಿರೋಷ್ಟು ನಾವು ಮಾಡಿದೀವಿ, ನಿಮ್ಗ್ ಗೊತ್ತಿರೋಷ್ಟು ನೀವು ಮಾಡಿದೀರ, ಅಷ್ಟೇ ಸಿಂಪಲ್. ಇಲ್ಲಿ ಜಾಸ್ತಿ ಮಾತಾಡೋದಕ್ಕಿಂತ ಬರ್ತಾ ಏನು ತಂದಿಲ್ಲ, ಹೋಗ್ತಾ ಏನು ತಗೊಂಡೋಗಲ್ಲ.
ಏನು ಇಲ್ಲ.
ಇವಾಗ ನಾವು ಕೊಟ್ಟಿದ್ದು ಇಷ್ಟು ಜನ ತಿಂತಾ ಇದಾರೆ, ನೆನ್ಸ್ಕೊಂತಾ ಇದಾರೆ ಅಂದ್ರೆ ನೀವ್ ಮಾಡಿರೋದು ಹಾಗೆ ಮುಂದೆ ಜನ ನೆನ್ಸ್ಕೊಳ್ತಾರೆ, ಮುಂದೆ ಬರೋರ್ ನೆನ್ಸ್ಕೊಳ್ತಾರೆ, ಓ ಇಂಥ ಒಬ್ಬ ಮಹಾತ್ಮ ಇದ್ನ, ಮಾಡಿದ್ನ, ಹೋದ್ನ ಅಂತ. ನೀವ್ ಏನೇ ಮಾಡಿದ್ರು ನಾವ್ ತಿಂದು ಹೋಗೋದು ಇದು ಯಾವ್ದು ಲೆಕ್ಕನೇ ಇಲ್ಲ. ನೀವ್ ಮಾಡಿಟ್ಟು ಹೋಗ್ತಿರಲ್ಲ ಅದು ಲೆಕ್ಕ.
ಆ ಹೆಸರು ನಾಳೆ ನಿಮ್ ತಲೆ ಇಲ್ಲ ಅಂದ್ರು ಯಾರೋ ಒಬ್ರು ಪುಷಪ್ ಹಾಕಿ ಭಗವಂತ ಅವನ್ ದಾರಿ ತಂದಿದ್ದಾನೆ, ಅದನ್ನ ನೀನ್ ನಡ್ಕೊಂಡು ಹೋಗು ಅಂತ ಕಳಿಸ್ತಾರೆ ಅಲ್ವಾ?
ನೀವ್ ಏನ್ ಮಾಡಿದೀರ ಹೆಸರು ಅದು ಇಂಪಾರ್ಟೆಂಟ್.
ಖಂಡಿತ ಖಂಡಿತ.
ನನಗೆ
Thank you so much
ಯಾರು ಬೇಜಾರ್
ಫಸ್ಟು
Yogi sir.
ಮಾಡ್ಕೊಂಬೇಡಿ, ಲೇಟ್ ಆಯ್ತು,
ಮತ್ತೆ ಲೇಟ್ ಆಯ್ತು ಊಟಕ್ಕೆ,
ಇಲ್ಲ ಇಲ್ಲ, ಏನ್ ಬೇಜಾರಿಲ್ಲ.
ತಪ್ಪು ತಿಳ್ಕೊಬೇಡಿ,
ಕರೆಕ್ಟಾಗಿ ಹೇಳ್ತಿದ್ರ, ಕರೆಕ್ಟಾಗಿ ಹೇಳ್ತಿದ್ರ.
ಎಲ್ರಿಗೂ ತುಂಬಾ ಕ್ಷಮೆ, ನಾನ್ ಕ್ಷಮೆ ಕೇಳ್ಕೊಳ್ತೀನಿ, ಲೇಟ್ ಆಯ್ತು ಹಾಫ್ ಅನ್ ಅವರ್.
ಸ್ವಲ್ಪ ಲೇಟ್ ಆಯ್ತು ಬರೋವಾಗ,
ಅದಕ್ಕೆ ಕರೆಂಟ್ ಇಲ್ಲ, ಕ್ಯಾಂಡಲ್ ಡಿನ್ನರ್
ನಿಮ್ಗೆ ನಾವು
ಕ್ಷಮೆ ಕೇಳ್ತೀವಿ
ಮಾಡಿಸ್ತಾ ಇದೀವಿ.
ಇದು ಒಂಥರ ಚೆನ್ನಾಗಿದೆ ಕ್ಯಾಂಡಲ್
ಎಲ್ಲಾರ್ದು ಒಟ್ಟಿಗೆ.
ನನಗೆ ನಿಜವಾಗ್ಲೂ
ಡಿನ್ನರ್.
ಕೇಳೋದಕ್ಕಿಂತ ಒಳ್ಳೇದು ಕೇಳಬೇಕು.
ಯೋಗೇಶ್ ಆಶ್ರಮಕ್ಕೆ ಬರಲೇಬೇಕು ಅಂತ ತುಂಬ ಆಸೆ ಇತ್ತು.
ನಮಗ್ ಋಣ ಇತ್ತು, ಇವಾಗ ಬಂದು ನಿಮ್ಮನ್ನೆಲ್ಲ ನೋಡಕ್ಕಾದ್ರೆ ಅದು ಇನ್ನೊಂದು ಕರೆಂಟ್ ಇಲ್ಲ ನಿಮ್ಮನ್ನ ನೋಡಕ್ಕೆ.
ನಾನು ಒಬ್ಬಳೇ ಬರೋಕ್ಕಾಗಲ್ಲ, ಅಕ್ಕನಿಗೆ ಹೇಳಿದ್ರೆ ಖಂಡಿತವಾಗೂ ಬರೋ ಸಾಧ್ಯತೆ ನನಗೆ ಇಲ್ಲಿ ಇದ್ದೇ ಇರುತ್ತೆ ಅನ್ನೋದು ನನಗೆ ಒಬ್ಬಳೇ ಬರೋಕ್ಕಾಗಲ್ಲ.
ಇಲ್ಲ, ಇದು ನಾನು ಲಾಸ್ಟ್ ಇಯರೇ ಬರ್ಬೇಕಿತ್ತು, ಅನ್ಫಾರ್ಚುನೇಟ್ಲಿ ಮಿಸ್ ಆಯ್ತು.
ಇಲ್ಲಿ ಅಕ್ಕನಿಗೆ ಹೇಳ್ಬೇಕಂತಲೇ ಬಂದಿದ್ದು ನಾವು.
Thank you, ಒಳ್ಳೇದಾಗ್ಲಿ.
ಈಗ thank you so much.
ಎಲ್ರಿಗೂ ಊಟ ಕೊಡೋಣ.
ಊಟ ಕೊಡೋಣ, ಲೇಟ್ ಆಯ್ತು.
Thank you, thank you ಅಮ್ಮ, thank you, thank you.